gaanagaradi ಇದು ಜನಪದರ ಚಾವಡಿ.
ನಮಸ್ಕಾರ. ದೂರದರ್ಶನ Chandana Vahini ಯ ಎಲ್ಲ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ ಹಾಗೂ ಸ್ವಾಗತ. gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ಜನಪದ ಹಾಡುಗಳ ಝೇಂಕಾರವನ್ನು ನೀಡಲು ಬಂದಿರುವ ಗಾಯಕ ಮತ್ತು ಗಾಯಕಿಯವರನ್ನ ಸ್ವಾಗತ ಮಾಡೋಣ ಮತ್ತು ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ಬನ್ನಿ, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ದಯಮಾಡಿ ಮಾಡಿಕೊಳ್ಳಿ.
ನಮಸ್ತೆ ಸರ್, ನನ್ನ ಹೆಸರು Nishchay Jain, ಮೂಲತಃ ಮಂಡ್ಯದ ಗಾಯಕ.
ನಮಸ್ತೆ. ಓ,
ಪ್ರಸ್ತುತ ಬೆಂಗಳೂರಿನಲ್ಲಿ ಶ್ರೀಮತಿ ಸುಪ್ರಿಯಾ ರಘುನಂದನ್ ಮೇಡಮ್ ಹತ್ರ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೀನಿ.
ವೆರಿ ಗುಡ್. ಸಂಗೀತ ಅಭ್ಯಾಸ ಮಾಡಿ ಜನಪದ ಹಾಡುಗಳನ್ನು ಹಾಡ್ತಿದ್ರಿ. ಮಂಡ್ಯದಿಂದ ಬಂದಿದ್ರಿ ಅನ್ನೋದು ವಿಶೇಷ. ಹಾಗಾಗಿ ಮಂಡ್ಯದ ಜನಪದ ಹಾಡುಗಳನ್ನು ಚೆನ್ನಾಗಿ ಕಲ್ತಿರ್ತೀರಿ ಅಂತ ನಾನಾದರೂ ಭಾವಿಸ್ಕೋತೀನಿ. ಮತ್ತೊಬ್ಬ ಗಾಯಕಿ ನಮ್ಮೊಂದಿಗೆ ಇದ್ದಾರೆ, ಬನ್ನಿ ಅವರ ಪರಿಚಯನ ಮಾಡ್ಕೊಳ್ಳೋಣ.
ನಮಸ್ಕಾರ ಸರ್, ನನ್ನ ಹೆಸರು ಹಾರ್ದಿಕಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಶ್ರೀಮತಿ ಸುಪ್ರಿಯಾ ರಘುನಂದನ್ ಅವರ ಕಡೆಯಿಂದ ಭಾವಗೀತೆ ಕಲಿತಾ ಇದ್ದೀನಿ ಈಗ.
ಹಾರ್ದಿಕ ಅವರೇ, ನಿಮಗೆ ಹಾರ್ದಿಕವಾದ ಸ್ವಾಗತ ಜನಪದ ಚಾವಡಿಗೆ. ಬನ್ನಿ, ಹಾಗಾದರೆ ತಡೆಯೋಕೆ ಜನಪದ ಹಾಡುಗಳನ್ನು ಕೇಳೋಣಂತೆ. ಮೊದಲಿಗೆ ಯಾರು ಹಾಡ್ತಾ ಇದ್ರಿ? ನೀವು ಹಾಡ್ತೀರಾ? ನಿಶ್ಚಯ್, ಯಾವ್ದು ಹಾಡ್ತೀರಿ? ಹ್ಞೂ,
ನಮ್ಮ ಮೈಸೂರು ರಾಜ್ಯದ ದೊರೆಯ ಗೀತೆ ಮರೆಯೋದುಂಟೆ ಮೈಸೂರು ದೊರೆಯ.
ದೊರೆಯ ಗೀತೆ ಅಲ್ಲ, ಮರೆಯೋದುಂಟೆ ಮೈಸೂರು ರಾಜ್ಯರ.
ಮರೆಯೋದುಂಟೆ ಮೈಸೂರು ದೊರೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ಮರೆಯೋದುಂಟೆ ಮೈಸೂರು ದೊರೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ಮರೆಯೋದುಂಟೆ ಮೈಸೂರು ದೊರೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ಸಾವಿರಾರು ವರುಷ ಕಳೆದರು ಸವೆಯದಂಥ ಸಾಧನೆಯ, ಸಾವಿರಾರು ವರುಷ ಕಳೆದರು ಸವೆಯದಂಥ ಸಾಧನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಆಳರಸರಿಗೆ ಮಾದರಿಯಾದ ರಾಜಯೋಗಿಯ.
ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ, ಆಡಳಿತ ಸೂತ್ರ ಹಿಡಿಯುತ್ತಾ ಸ್ವತಂತ್ರ ರಾಜನಾಗಿ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ, ಆಡಳಿತ ಸೂತ್ರ ಹಿಡಿಯುತ್ತಾ ಸ್ವತಂತ್ರ ರಾಜರಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನಾಡು ನುಡಿಗೆ ಬಹು ಜನರ ಏಳಿಗೆಗೆ ಜೀವ ಕೊಟ್ಟ ದೊರೆಯ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ, ಕನ್ನಂಬಾಡಿ ಕಟ್ಟೆಯ ಸಾಕ್ಷಿ ನಿಮ್ಮ ಸಾಧನೆಯ ಜೀವನಾಡಿ. ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ, ಕನ್ನಂಬಾಡಿ ಕಟ್ಟೆಯ ಸಾಕ್ಷಿ ನಿಮ್ಮ ಸಾಧನೆಗೆ ಜೀವನಾಡಿ. ಆಡಳಿತದಲವಕಾಶವ ನೀಡಲು ಬಹುಜನರಿಗೆ ಮೊದಲಾದ್ಯತೆ ನೀಡಿದ, ಆಡಳಿತದಲವಕಾಶವ ನೀಡಲು ಬಹುಜನರಿಗೆ ಮೊದಲಾದ್ಯತೆ ನೀಡಿದ, ಅಚ್ಚಳಿಯದ ಚರಿತ್ರೆ ಸೃಷ್ಟಿಸಿದ ಕಚ್ಚೆದೆಯದು ಸಾರಿ ಸಾರಿ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ, ಕನ್ನಂಬಾಡಿ ಕಟ್ಟೆಯ ಸಾಕ್ಷಿ ನಿಮ್ಮ ಸಾಧನೆಯ ಜೀವನಾಡಿ. ಕಲೆ ಸಾಹಿತ್ಯ ಸಂಸ್ಕೃತಿಗಾಗಿ ಕೊಡುಗೆ ನೀಡಿದ ಕೊಡುಗೈದಾನಿ, ಕನ್ನಂಬಾಡಿ ಕಟ್ಟೆಯ ಸಾಕ್ಷಿ ನಿಮ್ಮ ಸಾಧನೆಯ ಜೀವನಾಡಿ. ಆಡಳಿತದಲವಕಾಶವ ನೀಡಲು ಬಹುಜನರಿಗೆ ಆದ್ಯತೆ ನೀಡಿದ, ಆಡಳಿತದಲ್ಲಿ ಅವಕಾಶವ ನೀಡಲು ಬಹುಜನರಿಗೆ ಮೊದಲಾದ್ಯತೆ ನೀಡಿದ, ಅಚ್ಚಳಿಯದ ಚರಿತೆ ಸೃಷ್ಟಿಸಿದ ಕೆಚ್ಚೆದೆಯ ದೊರೆಯ ಮರೆಯೋದುಂಟೇ ಮೈಸೂರು ದೊರೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ. ಸಾವಿರಾರು ವರುಷ ಕಳೆದರು ಸವೆಯದಂಥ ಸಾಧನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಆಳರಸರಿಗೆ ಮಾದರಿಯಾದ ರಾಜ ಯೋಗಿಯ ಮರೆಯೋದುಂಟೇ ಮೈಸೂರು ದೊರೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ, ಶ್ರೀನಾಲ್ವಡಿ ಕೃಷ್ಣರಾಜ ಒಡೆಯ.
ನಿಶ್ಚಯ್, ಭಾಳ ಚೆನ್ನಾಗಿ ಹಾಡಿದ್ರಿ. ಇದೊಂದು ಭಾವಗೀತೆಯ ಶೈಲಿಯ ಗೀತೆ. ಜನಪದ ಅಲ್ಲದೇ ಇದ್ದರೂ ಕೂಡ ನಾವು ಆ ಹಾಡನ್ನು ಕೇಳಿದಾಗ ಇದನ್ನು ಲಾವಣಿಲೇನ ಬರೆದಿದ್ರೆ ಇದು ಜನಪದ ಅಂತ ಅನ್ಸ್ಕೊಂಡ್ಬಿಡ್ತಿತ್ತೇನೋ. ಲಾವಣಿ ಆದರೆ ಯಾರು ಬೇಕಾದ್ರೂ ಪದ ಕಟ್ಟಿ ಹಾಡ್ತಾ ಹೋಗ್ಬಿಟ್ರೆ ಅದು ಜನಪದ ಅಂತ. ಆದರೆ ಈ ಶೈಲಿ ಇದೆಯಲ್ಲ, ಈಗ ನೀವು ಹಾಡಿದ್ದು ಭಾವಗೀತೆ ಶೈಲಿ. ಆದರೂ ಈ ಹಾಡು ಭಾಳ ನನಗಿಷ್ಟ ಆಯಿತು. ಏನಕ್ಕೆ ಅಂದರೆ ಯಾರನ್ನ ನೆನೆಸ್ಕೊತೀವಲ್ಲೋ ಗೊತ್ತಿಲ್ಲ, ಅನ್ನ ಇಕ್ಕದ ಮನೇನ ಮರಿಬಾರ್ದು, ನೀರು ಕೊಟ್ಟ ಋಣನ ಮರಿಬಾರ್ದು ಅಲ್ವಾ?
ಹೌದು ಹೌದು,
ಈ ಅನ್ನ ನೀರು ಕೊಟ್ಟ ಋಣನ ಯಾರು ಮರಿ ಮರಿತಾರೋ ಅವರು ಜೀವನದಲ್ಲಿ ಏನೂ ಸಾಧನೆ ಮಾಡಲಿಕ್ಕಾಗಲ್ಲ ಅಂತ. ಅಷ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ವಿಶ್ವೇಶ್ವರಯ್ಯನವರು ಒಂದು ಕಡೆ ಆ ತಂತ್ರಜ್ಞಾನವನ್ನು ಕೊಟ್ಟರು, ಆದರೆ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಮಾಡಿದ್ದು ನಮ್ಮ ಒಡೆಯರು. ಅವರು ಮಹಾರಾಣಿ ಅಮ್ಮಣ್ಣಿಯವರ ಒಡವೆಗಳನ್ನೆಲ್ಲ ತಗೊಂಡೋಗಿ ಒತ್ತೆ ಇಟ್ಟು ಆ ಡ್ಯಾಮನ್ನು ಕಟ್ಟಿದ್ದು ಅಲ್ವಾ?
ಕನ್ನಂಬಾಡಿ. ಹೌದು,
ಅವ್ರ ಮನೆ ನೀರಿಗೆ ತಗೊಂಡೋಗಕ್ಕೆ ಕೊಟ್ರಾ?
ಇಲ್ಲ,
ಇಲ್ಲ. ಇವತ್ತು ಮಂಡ್ಯದಲ್ಲಿ ನಾವೇನಾರ ಅನ್ನ ತಿಂತಾ ಇದ್ದೀವಿ ಅಂದರೆ ಅವ್ರನ್ನ ನೆನೆಸ್ಕೊಳ್ಬೇಕು. ಅವರು ಪ್ರಾತಸ್ಮರಣೀಯರು.
ಹೌದು,
ಅಷ್ಟೇ ಅಲ್ಲ, ಒಬ್ಬ ರಾಜ ಅಂತಂದರೆ ಆ ಇಡೀ ಅಧಿಕಾರ ಅವ್ರ ಕೈಲಿರುತ್ತೆ. ಆದರೆ ಪ್ರಪ್ರಥಮ ಬಾರಿಗೆ ಪ್ರಜಾಪ್ರಭುತ್ವ ಅನ್ನೋದನ್ನು ಕಲ್ಪನೆ ಹುಟ್ಟಾಕಿದೆ ಒಡೆಯರು. ಅದರಲ್ಲಿ ಎಲ್ಲರ ಆಡಳಿತ, ಎಲ್ಲರೂ ಪ್ರಜೆಗಳು, ಸಾಮಾನ್ಯ ಪ್ರಜೆಗಳು ಆಡಳಿತದಲ್ಲಿ ಇರಬೇಕು ಅನ್ನೋ ಕಲ್ಪನೆ ಹುಟ್ಟಾಕಿದೆ ಒಡೆಯರು. ಹಾಗಾಗಿ ಅವರು ಯಾವತ್ತೂ ಅಗ್ರಪಂಥೀಯರು. ಅವ್ರಿಗೆ ಗಾನಗರಡಿ ಎಲ್ಲರ ಪರವಾಗಿ ಅವ್ರಿಗೆ ಶಿರಸಾಷ್ಟಾಂಗ ನಮಸ್ಕಾರ. ನೆನ್ಕೊಳ್ಬೇಕಂತವ್ರು. ಯಾವ ಗೀತೆಯನ್ನು ಹಾಡ್ತೀರಿ?
ಸರ್, ಈಗ ನಾವಿಬ್ಬರು ಕೂಡಿ ಮಾಯದಂಥ ಮಳೆ ಬಂತಣ್ಣ.
ಮಾಯದಂಥ ಮಳೆ ಬಂತಣ ಇಬ್ಬರು ಹಾಡ್ತೀರಿ, ಹಾಡ್ಬೋದು.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಅಂಗೈಯಷ್ಟು ಮೋಡನಾಗೆ ಭೂಮಿ ತುಕ್ಕದ ಗಾಳಿ ಬಿಸಿ,
ಭೂಮಿ ತುಕದ ಗಾಳಿ ಬಿಸಿ, ಭೂಮಿ ತುಕದ ಗಾಳಿ ಬಿಸಿ,
ಗುಡುಗಿ ಗೂಡಾಗಿ ಚೆಲ್ಲಿದಳೋ ಗಂಗಮ್ಮ ತಾಯಿ, ಗುಡುಗಿ ಗೂಡಾಗಿ ಚೆಲ್ಲಿದಳೋ ಗಂಗಮ್ಮ ತಾಯಿ. ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ. ಏರಿ ಮ್ಯಾಗಳ ಬಲ್ಲಾಳ ರಾಯ ಕೆಳೆಯ ಒಳಗಾದ ಬೆಸ್ತರ ಹುಡುಗ,
ಕೆಳೆಯ ಬಳಗದ ಬೆಸ್ತರ ಹುಡುಗ, ಕೆರೆಯ ಬಳಗದ ಬೆಸ್ತರ ಹುಡುಗ, ಓಡಿ ಓಡಿ ಸುದ್ದಿಯ ಕುಡಿರಯ್ಯೋ ನಾ ನಿಲ್ಲುವಳಲ್ಲ, ಓಡಿ ಓಡಿ ಸುದ್ದಿಯ ಕುಡಿರಯ್ಯೋ ನಾ ನಿಲ್ಲುವಳಲ್ಲ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ. ಆರು ಸಾವಿರ ಒಡ್ಡರ ಕರೆಸಿ, ಮೂರು ಸಾವಿರ ಗುದ್ದಲಿ ತರಿಸಿ,
ಮೂರು ಸಾವಿರ ಗುದ್ದಲಿ ತರಿಸಿ, ಮೂರು ಸಾವಿರ ಗುದ್ದಲಿ ತರಿಸಿ, ಸೋಲು ಸೋಲಿಗೆ ಮಣ್ಣನ ಹಾಕ್ಸಯ್ಯೋ ನಾ ನಿಲ್ಲುವಳಲ್ಲ, ಸೋಲು ಸೋಲಿಗೆ ಮಣ್ಣನ ಹಾಕ್ಸಯ್ಯೋ ನಾ ನಿಲ್ಲುವಳಲ್ಲ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ. ಆರು ಸಾವಿರ ಕುರಿಗಳ ತರಿಸಿ, ಮೂರು ಸಾವಿರ ಕುಡುಗೋಲು ತರಿಸಿ,
ಮೂರು ಸಾವಿರ ಕುಡ್ಗೋಲು ತರಿಸಿ, ಮೂರು ಸಾವಿರ ಕುಡ್ಗೋಲು ತರಿಸಿ, ಕೋಲು ಕೋಲಿಗೆ ರೈತವ ಬಿಡ್ಸಯ್ಯೋ ನಾ ನಿಲ್ಲುವಳಲ್ಲ, ಕಲ್ಲು ಕಲ್ಲಿಗೆ ರೈತವ ಬಿಡ್ಸಯ್ಯೋ ನಾ ನಿಲ್ಲುವಳಲ್ಲ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ. ಒಂದು ಬಂಡಿಲಿ ಬೀಳೆ ದಡಿಕೆ, ಒಂದು ಬಂಡಿಲಿ ಚಿಗಲಿ ತಮಟ,
ಒಂದು ಬಂಡಿಲಿ ಚಿಗಳಿ ತಮಟ, ಒಂದು ಬಂಡಿಲಿ ಚಿಗಳಿ ತಮಟ, ಮೂಲೆ ಮೂಲೆಗೂ ಗಂಗಮ್ಮನ್ ಮಾಡ್ಸಯ್ಯೋ ನಾ ನಿಲ್ಲುವಳಲ್ಲ. ಮೂಲೆ ಮೂಲೆಗೂ ಗಂಗಮ್ಮನ್ ಮಾಡ್ಸಯ್ಯೋ ನಾ ನಿಲ್ಲುವಳಲ್ಲ. ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ,
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಅರ್ರರ್ರೆ ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಅಂಗೈಯಷ್ಟು ಮೋಡನಾಗೆ ಭೂಮಿ ತುಕ್ಕದ ಗಾಳಿ ಬಿಸಿ,
ಭೂಮಿ ತೂಕದ ಗಾಳಿ ಬೀಸಿ, ಭೂಮಿ ತೂಕದ ಗಾಳಿ ಬೀಸಿ, ಗುಡುಗಿ ಗೂಡಾಗಿ ಚೆಲ್ಲಿದಳೋ ಗಂಗಮ್ಮ ತಾಯಿ.
ಗುಡುಗಿ ಗೂಡಾಗಿ ಚೆಲ್ಲಿದಳೋ ಗಂಗಮ್ಮ ತಾಯಿ, ಗುಡುಗಿ ಗೂಡಾಗಿ ಚೆಲ್ಲಿದಳೋ ಗಂಗಮ್ಮ ತಾಯಿ.
ಗುಡುಗಿ ಗೂಡಾಗಿ ಚೆಲ್ಲಿದಳೋ ಗಂಗಮ್ಮ ತಾಯಿ.
ಆ ಆ
ಆ
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ.
ಸೊಗಸಾಗಿ ಹಾಡಿದ್ರಿ. ಸಂಗೀತ ಹಾಡೆ ಕೆಲವರು ಮಳೆ ಬರ್ಸ್ತಾ ಇದ್ರಂತೆ, ಹೌದಲ್ಲ?
ಹೌದು
ಆ ಮಳೆ ಬರೋಕ್ಕೂ ಒಂದು ಹಾಡು ರಾಗ ಇದೆ ಇದೆ ಅಂತ ಕೇಳಿದ್ದೀನಿ ಅಲ್ವಾ?
ಹೌದು
ಸಂಗೀತನೇ ಹಾಡಿ ಸಂಗೀತನೇ ಹಾಡಿ ಮಳೆ ಬರ್ಸ್ತಾ ಇದ್ರು ಅಂತ ಕೇಳ್ಪಟ್ಟಿದ್ವಿ ಅಲ್ವಾ?
ಹೌದು.
ಹೌದು ಸರ್.
ಹಾಂ, ಅಂತ ಹಾಡುಗಳನ್ನ ಕೇಳಿದಾಗ ಮಳೆ ಬರಲಿ ಚೆನ್ನಾಗಿರಲಿ ಅನ್ನೋ ಆಶಯ ನಂದು. ಎಲ್ಲಿ ಮಳೆ ಬೆಳೆ ಇರುತ್ತೋ ಸಮೃದ್ಧಿ. ಈಗ ಈ ಜನಪದ ಹಾಡಿದ್ರಲ್ಲ, ನಿಮಗೆ ನಿಮಗೇನು ಅನಿಸುತ್ತೆ ನಿಶ್ಚಯ್ ಜನಪದ ಹಾಡಿದಾಗ?
ನಾನು ಮೊದಲಿಂದನೂ ಮೂಲತಃ ಸುಗಮ ಸಂಗೀತ ಭಾವಗೀತೆಗಳನ್ನೇ ಹಾಡ್ತಾ ಬಂದವನು.
ಹಾಂ ಹಾಂ ಹಾಂ
ಮೊದಲನೇ ಬಾರಿಗೆ ನಾನು ಕೂಡ ಜನಪದ ಗೀತೆಯನ್ನು ಹಾಡ್ತಿರೋದು.
ಓ, ನೀವು ಮೊದಲನೇ ಬಾರಿ ಹಾಡ್ತಿದ್ರಿ.
ಹೌದು ಸರ್.
ಸ್ಟೇಜಲ್ಲಿ ಎಲ್ಲೂ ಹಾಡಿಲ್ಲ, ಇದೇ ಫಸ್ಟಾ ಗಾನಗರಡಿ?
ಇಲ್ಲ ಸರ್, ಇವಾಗಲೇ ಹಾಡ್ತಾ.
ನಮ್ಮ ಉದ್ದೇಶ ಏನು ಗೊತ್ತಾ, ಈ ಜನಪದ ಹಾಡುಗಳು ಏನಂತ ಇದೆ, ಇನ್ನು ಮುಂದಿನ ಪೀಳಿಗೆಗೆ ಅದು ಮುಟ್ಟಿಸ್ಬೇಕಾಗಿರೋ ಜವಾಬ್ದಾರಿ ನಮ್ಮದಿದೆ. ಅದು ಗಾನಗರಡಿಯ ಉದ್ದೇಶ ಕೂಡ ಒಂದಾಗಿದೆ. ನಾನು ಸ್ಪಷ್ಟವಾಗಿ ಎಲ್ಲರಿಗೂ ಹೇಳ್ತಾ ಇರೋದೇನೆಂದರೆ, ಈಗ ಈ ಕಾರ್ಯಕ್ರಮದ ಮೂಲಕ ಎಷ್ಟೊಂದು ಹಾಡುಗಳು ಬರ್ತಾ ಇದೆ, ಅದನ್ನು ಯಾವುದು ಜನಪದ, ಯಾವುದು ಜನಪದ ಶೈಲಿ, ಯಾವುದು ಜನಪದ ಅಲ್ಲ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಅದೂ ಮೀರಿ ಕೆಲವೇನಾಗಿದೆ ಅಂದರೆ, ಮಾದೇಶ್ವರನ ಕಾವ್ಯದ ಹಾಡುಗಳಲ್ಲಿ ಎಷ್ಟೊಂದು ಹಾಗಾದರೂ ಬೈಫರ್ಕೇಟ್ ಮಾಡೋಕ್ಕಾಗ್ತಿಲ್ಲ, ಇದು ಜನಪದ ಅಲ್ಲ, ಇದು ಜನಪದ ಅಂತ ಬೈಫರ್ಕೇಟ್ ಮಾಡೋಕ್ಕೆ ಅಷ್ಟು ಒಳಗೆ ಒಕ್ಬಿಟ್ಟಿದ್ದಾವೆ ಅವು. ಆ ಕೆಲಸ ಆಗಬೇಕು, ಯಾವುದು ಜನಪದ, ಯಾವುದು ಜನಪದ ಅಲ್ಲ, ಯಾವುದು ಜನಪದ ಶೈಲಿ ಅಂತ. ಈಗ ನೀವು ಹಾಡಿದ್ರಲ್ಲ, ಇದು ನೂರಕ್ಕೆ ನೂರರಷ್ಟು ಜನಪದ. ಆದರೆ ಯಾರೋ ತಿಳಿದವರೇ ಇದಕ್ಕೊಂದು ರಾಗ ಹಾಕಿ ಅದಕ್ಕೊಂದು ಮಟ್ಟ ಹಾಕಿ ಹೇಳ್ಸಿದ್ರು. ಅದನ್ನು ನೀವು ಪ್ರಸ್ತುತಪಡಿಸಿದ್ರಿ, ಸಂತೋಷ.
ಆಹಾ ಆಹಾ ಆಹಾ. ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ಮೂಡ್ಲ ಮುತ್ತಿನ ಗಿರಿಯು ಪಡುಲ ಚಿನ್ನದ ಗಿರಿಯು, ಸೋಲಿಗರ ಸೀಮೆ ಸಿರಿಹಾರಿ. ಮೂಡ್ಲ ಮುತ್ತಿನ ಗಿರಿಯು ಪಡುಲ ಚಿನ್ನದ ಗಿರಿಯು, ಸೋಲಿಗರ ಸೀಮೆ ಸಿರಿಹಾರಿ, ಸೋಲಿಗರ ಸೀಮೆ ಸಿರಿಹಾರಿ ತಿಮ್ಮಪ್ಪ, ಸೋಲಿಸಬೇಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ. ನಂಜಾನ ಗೂಡಲ್ಲಿ ನೆಂಟ ನೀನಿರುವಾಗ ಎಂಟೆಂಟು ದಿನಕ ಬರುತ್ತೀವಿ, ನಂಜಾನ ಗೂಡಲ್ಲಿ ನೆಂಟ ನೀನಿರುವಾಗ ಎಂಟೆಂಟು ದಿನಕ ಬರುತ್ತೀವಿ, ಎಂಟೆಂಟು ದಿನಕ ಬರುತ್ತೀವಿ ನಂಜುಂಡ ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ
ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ.
ಮೂಲೋಕದಯ್ಯ ದೇವಾನೇ ಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ,
ಸೋಲಿಸಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ ಗೆಲಿಸಯ್ಯ.
ಆಹಾ
ಬ್ಯಾಡ ಗೆಲಿಸಯ್ಯ, ಸೋಲಿಸಬ್ಯಾಡ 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 ಗೆಲಿಸಯ್ಯ.
ಪ್ರಿಯ ವೀಕ್ಷಕರೇ, ನಂಜನಗೂಡು ನಂಜುಂಡೇಶ್ವರನ ಗೀತೆಯನ್ನು ಕೇಳಿದ್ರಿ. ನಂಜನಗೂಡು ನಂಜುಂಡೇಶ್ವರ ಅಲ್ಲಿ ಕುಳಿತು ವೈದ್ಯ ಕೆಲಸವನ್ನು ಮಾಡ್ತಾನೆ. ಅಲ್ಲಿ ರೋಗ ರುಜಿನ ಅಂತ ಬಂದವರಿಗೆ ಮದ್ದು ಕೊಡೋ ಕಾಯಕವನ್ನು ಮಾಡ್ತಾನೆ ನಂಜನಗೂಡು ನಂಜುಂಡೇಶ್ವರ. ಹಾಗಾಗಿ ಅವನ ದೇವಸ್ಥಾನಕ್ಕೆ ಒಂದ್ಸರಿ ಹೋಗಿ ಬನ್ನಿ, ಆ ಮೈಸೂರಿಗೆ ಹೋಗಿ ಬರಬೇಕಾದ್ರೆ ಅಂತ ಹೇಳ್ತಾ, ಸೋಲಿಸಬೇಡ ಗೆಲಸಯ್ಯ, ನಮ್ಮ ಕಾರ್ಯಕ್ರಮನ ಕೂಡ ಗೆಲಸಯ್ಯ ಅಂತ ಹೇಳ್ತಾ, ಯಾರ್ಯಾರು ಈ ಕಾರ್ಯಕ್ರಮನೆಲ್ಲ ನೋಡ್ತಾ ಇದ್ರೋ ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಜನಪದ ಹಾಡುಗಳನ್ನು ಮತ್ತಷ್ಟು ಕೇಳಬೇಕು ಅಂದರೆ ನಾವು ಮುಂದಿನ ಸಂಚಿಕೆಯವರೆಗೂ ಕಾಯಬೇಕು. ಅಲ್ಲಿವರೆಗೂ ವಿರಾಮನ ತೆಗೆದುಕೊಳ್ಳೋ ಸಮಯ. ಆದರೆ ಈ ಸಂಚಿಕೆಗೆ ಹಾಡಲು ಬಂದಿರುವಂಥ ಗಾಯಕರಿಗೆ ನಾವು ವಂದನೆಯನ್ನು ಹೇಳೋಣ. ನಿಶ್ಚಯ್ ಜೈನ್ರವರೇ, ಈ ಕಾರ್ಯಕ್ರಮಕ್ಕೆ ಬಂದು ಜನಪದ ಹಾಡುಗಳನ್ನು ಹಾಡಿ ರಂಜಿಸಿದ್ರಿ. ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳು.
ಈ ಒಂದು ಅವಕಾಶಕ್ಕೆ Chandana ವಾಹಿನಿಗೂ ಕೂಡ ಧನ್ಯವಾದಗಳು.
ಸಂತೋಷ. ಮತ್ತೊಬ್ಬ ಗಾಯಕಿ ಹಾರ್ದಿಕಾ ಅವ್ರಿಗೂ ಕೂಡ ಭಾಳ ಚೆನ್ನಾಗಿ ಹಾಡಿದ್ರಿ ಹಾರ್ದಿಕಾ ಅವರೇ, ನಿಮಗೂ ಕೂಡ ಧನ್ಯವಾದಗಳು.
ಧನ್ಯವಾದ.
ಹಾಗೂ ಈ ಹಾಡುಗಳಿಗೆ ವಾದ್ಯ ಸಹಕಾರ ನೀಡಿದಂಥ ಕೀಬೋರ್ಡ್ನ ಕಿರಣ್ ರವರು, ಕೊಳಲಿನಲ್ಲಿ ಗಣೇಶ್ರವರು, ರಿದಮ್ ಪ್ಯಾಡ್ನಲ್ಲಿ ಪ್ರಸಾದ್ರವರು, ಡೋಲಕ್ನಲ್ಲಿ ಶಿವಮಲ್ಲು ಮತ್ತು ತಬಲಾವಾದನದಲ್ಲಿ ಮಾರುತಿ ಪ್ರಸಾದ್ರವರು, ಅವ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಭೇಟಿ ಮಾಡೋಣ ಮುಂದಿನ ಸಂಚಿಕೆಯಲ್ಲಿ ಜನಪದ ಹಾಡುಗಳೊಂದಿಗೆ. ಅಲ್ಲಿವರೆಗೂ ವಿರಾಮ. ನಮಸ್ಕಾರ.